ಜೈ ಓಶೋ. ಋಭುಗೀತಾ ಜ್ಞಾನಾಮೃತ-ಮನೋಮಯ-ಪ್ರಕರಣ ವರ್ಣನಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಇಪ್ಪತ್ತ ಆರನೆಯ ಅಧ್ಯಾಯವಾಗಿದೆ. ಋಭು ಮಹಾಮುನಿಯು ನಿದಾಘ ಮಹರ್ಷಿಗೆ ಬ್ರಹ್ಮಜ್ಞಾನ ಸ್ವರೂಪವನ್ನು ಬೋಧಿಸುತ್ತಾ ಹೀಗೆಂದನು. ಎಲೈ ನಿದಾಘ ಮುನಿಯೇ, ಪರಮಾನಂದ ಸ್ವರೂಪವೆನಿಸಿ ಯಾವಾಗಲೂ ಸುಖರೂಪವಾಗಿರುವ ಬ್ರಹ್ಮ ಸ್ವರೂಪವನ್ನು ಹೇಳುವೆನು ಕೇಳು. ಈ ವಿಷಯವು ವೇದ ಪುರಾಣಗಳಲ್ಲಿ ಅತಿ ಮುಖ್ಯವಾದುದು. ಇದೇ ನಿಜವಾದ ಪುರಾಣ ಇತಿಹಾಸಗಳ ಸಾರ. ವಸ್ತುತಃ ಪರಬ್ರಹ್ಮ ಜೀವಾತ್ಮ ಇವರಿಗೆ ಯಾವ ಭೇದವೂ ಇಲ್ಲ, ದ್ವಿತ್ವವೂ ಇಲ್ಲ, ಜೋಡಿ ಎಂಬುದು ಇಲ್ಲ, ಎಲ್ಲವೂ ಒಂದೇ. ಈ ಜಗತ್ತೆಲ್ಲ ಜ್ಞಾನ ರೂಪವಾದ ಪರಬ್ರಹ್ಮ ವಸ್ತುವೇ. ಎಲ್ಲೆಲ್ಲೂ ಭೇದವೆಂಬುದೇ ಇಲ್ಲ, ಎಲ್ಲೆಲ್ಲೂ ಪರಾಪರ ವಸ್ತುವೂ ಇಲ್ಲವೆಂಬುದಿಲ್ಲ. ಆ ಪರಾಪರ ವಸ್ತುವೇ ಸರ್ವವ್ಯಾಪಿಯು, ಎಲ್ಲವೂ ಜ್ಞಾನಾಶ್ರಯವಾದುದು. ಪರಬ್ರಹ್ಮ ವಸ್ತುವಿಗೆ ಎಂದೂ ನಾಶವಿಲ್ಲ. ಪರಬ್ರಹ್ಮ ವಸ್ತುವಿನ ಹೊರತಾಗಿ ಬಾಹ್ಯವೂ ಇಲ್ಲ, ಅಂತರವೂ ಇಲ್ಲ, ನಾನೂ ಇಲ್ಲ, ಸಂಕಲ್ಪವೂ ಇಲ್ಲ, ಶರೀರವೂ ಇಲ್ಲ, ಎಲ್ಲವೂ ಆ ಪರಾಪರ ವಸ್ತುವೇ. ಆ ಪರಮಾತ್ಮ ವಸ್ತುವಿನ ಹೊರತಾಗಿ ಸತ್ಯವೂ ಇಲ್ಲ, ಯಾವ ವಾರ್ತೆಯೂ ಇಲ್ಲ, ಅರ್ಥ ದೋಷಗಳೂ ಇಲ್ಲ, ಎಲ್ಲವೂ ಆ ಪರಮಾತ್ಮ ವಸ್ತುವೇ. ಆ ಪರಮಾತ್ಮ ವಸ್ತುವಿನ ಹೊರತಾಗಿ ಯಾವ ಗುಣವೂ ಇಲ್ಲ, ಗುಣವಂತ ವಸ್ತುವಿಲ್ಲ, ವಾಕ್ಯವಿಲ್ಲ, ಮನಸ್ಸಿಲ್ಲ, ಮನೋವೃತ್ತಿಗಳು ಕಾಣುವುದಿಲ್ಲ, ಜಪವಿಲ್ಲ, ಸಂಕೋಚವಿಲ್ಲ, ವ್ಯಾಪಕ ವಸ್ತುವಿಲ್ಲ, ಅಸತ್ಯವಿಲ್ಲ, ಕಲೆಗಳಿಲ್ಲ, ಗುರುವೂ ಇಲ್ಲ, ಶಿಷ್ಯನೂ ಇಲ್ಲ, ಸ್ಥಿರವೆನ್ನುವ ವಸ್ತುವೂ ಇಲ್ಲ, ಶುಭಾಶುಭಗಳಿಲ್ಲ, ಏಕರೂಪತೆಯಿಲ್ಲ, ಭಿನ್ನ ರೂಪವಿಲ್ಲ, ಮೋಕ್ಷವಿಲ್ಲ, ಬಂಧವೂ ಇಲ್ಲ, ನೀನು ಎಂಬ ಪದಾರ್ಥವೂ ಇಲ್ಲ, ಅದು ಎಂಬ ಪದಾರ್ಥವೂ ಇಲ್ಲ, ಇಂದ್ರಿಯಗಳು ಅಲ್ಲ, ವಿಷಯಗಳು ಇಲ್ಲ, ಸಂಶಯವೂ ಇಲ್ಲ, ನಿಶ್ಚಯವೂ ಇಲ್ಲ, ಅಸತ್ಯವೂ ಇಲ್ಲ, ಸತ್ಯವೂ ಇಲ್ಲ, ಅಕಾರ್ಯವೂ ಇಲ್ಲ, ಕಾರ್ಯವೂ ಇಲ್ಲ, ಶಾಂತಿಯೂ ಇಲ್ಲ, ಅಭೇದವೂ ಇಲ್ಲ, ಶ್ರೇಷ್ಠವೂ ಇಲ್ಲ, ಕನಿಷ್ಠವೂ ಇಲ್ಲ, ಲಕ್ಷಣವೂ ಇಲ್ಲ, ದುಃಖವೂ ಇಲ್ಲ, ಸುಖವೂ ಇಲ್ಲ, ಚಾಂಚಲ್ಯವೂ ಇಲ್ಲ, ಲಿಂಗ ಶರೀರ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರಗಳು ಇಲ್ಲ. ಕಾರಣ ಕಾರ್ಯಗಳು ಇಲ್ಲ. ದುಃಖವೂ ಇಲ್ಲ, ಮರಣವೂ ಇಲ್ಲ, ರಹಸ್ಯವೂ ಇಲ್ಲ, ಪರಮ ಪದವೂ ಇಲ್ಲ, ಚಿತ್ತವೂ ಇಲ್ಲ, ಭವಿಷ್ಯವೂ ಇಲ್ಲ, ಸತ್ಯವೂ ಇಲ್ಲ, ನೀನೂ ಎನ್ನುವುದಿಲ್ಲ, ಅಜ್ಞಾನವೂ ಇಲ್ಲ, ವಿಜ್ಞಾನವೂ ಇಲ್ಲ, ಮೂಢನೆಂಬುವುದು ಇಲ್ಲ, ವಿವೇಕಿಯೂ ಇಲ್ಲ, ವಿವೇಕವೂ ತೋರುವುದಿಲ್ಲ. ಪರಮಾತ್ಮನ ಹೊರತಾಗಿ ನೀಚತೆ ಎಂಬುದಿಲ್ಲ, ನರಕವೆಂಬುದಿಲ್ಲ, ಮರಣವೆಂಬುದಿಲ್ಲ, ಮುಕ್ತಿ ಎಂಬುದಿಲ್ಲ, ಪವಿತ್ರತೆ ಎಂಬುದಿಲ್ಲ, ಆಸೆ ಎಂಬುದಿಲ್ಲ, ವಿದ್ಯೆ ಇಲ್ಲ, ನಾನು ಇಲ್ಲ, ನೀನು ಇಲ್ಲ, ದೇವತೆಗಳೆಂಬುವುದು ನಿಜವಾಗಿ ಇಲ್ಲ. ಆ ಪರಮಾತ್ಮ ವಸ್ತುವಿನ ಹೊರತಾಗಿ ಶುಭಾಶುಭಗಳೆನ್ನುವುದಿಲ್ಲ, ಮರಣವಿಲ್ಲ, ಜೀವನವಿಲ್ಲ, ತೃಪ್ತಿಯಿಲ್ಲ, ಭೋಗವಿಲ್ಲ, ಪರಿಚ್ಛಿನ್ನವಾದ ಭಿನ್ನ ಭಿನ್ನ ವಸ್ತುಗಳಿಲ್ಲ. ಪರಮಾತ್ಮ ವಸ್ತುವಿನ ಹೊರತಾಗಿ ಸಂಕಲ್ಪವಿಲ್ಲ, ಪ್ರಪಂಚವಿಲ್ಲ, ಜಾಗೃತವಸ್ಥೆಯಿಲ್ಲ, ಸಮತೆಯಿಲ್ಲ, ದೋಷವಿಲ್ಲ, ಕೊನೆಯದೂ ಎಂಬ ಗಣನೆಯೂ ಇಲ್ಲ. ಪರವಸ್ತುವಿನ ಹೊರತಾಗಿ ಯಾವುದೂ ಇಲ್ಲ, ಕೊಳೆಯಿಲ್ಲ, ಇಷ್ಟವೆಂಬುದಿಲ್ಲ, ನೀತಿಯಿಲ್ಲ, ಪೂಜೆಯಿಲ್ಲ, ಪ್ರಪಂಚವಿಲ್ಲ, ಬಹುತ್ವವಿಲ್ಲ, ಭೇದ ಸಂಭವವೇ ಇಲ್ಲ. ಪರಮಾತ್ಮನ ಹೊರತಾಗಿ ಸತ್ಸಹವಾಸವೆನ್ನುವುದಿಲ್ಲ, ಬ್ರಹ್ಮ ವಸ್ತುವೂ ಇಲ್ಲ, ವಿಚಾರವೂ ಇಲ್ಲ, ಅಧ್ಯಾಸವೂ ಇಲ್ಲ, ವಿಚಾರವೂ ಇಲ್ಲ, ಅಭ್ಯಾಸವೂ ಇಲ್ಲ, ವಕ್ತೃವೂ ಇಲ್ಲ, ಸ್ನಾನ ತೀರ್ಥಗಳೂ ಇಲ್ಲ. ಪರಮಾತ್ಮನ ಹೊರತಾಗಿ ಪುಣ್ಯ ಪಾಪಗಳಿಲ್ಲ, ಕ್ರಿಯೆಗಳಿಲ್ಲ, ದೋಷಗಳಿಲ್ಲ, ಅಧ್ಯಾತ್ಮವಿಲ್ಲ, ಆಧಿದೈವತವಿಲ್ಲ, ಆಧಿಭೂತವಿಲ್ಲ, ಅಸಂಭವ ವಸ್ತುವೆನ್ನುವುದು ಇಲ್ಲ. ಪರಮಾತ್ಮನ ಹೊರತಾಗಿ ಜನನ ಮರಣಗಳಿಲ್ಲ, ಜಾಗೃತ್ ಸ್ವಪ್ನ ಸುಷುಪ್ತಿಗಳೆಂಬ ಯಾವ ಅವಸ್ಥೆಗಳೂ ಇಲ್ಲ, ಭೂಲೋಕ ಪಾತಾಳಗಳಿಲ್ಲ, ಜಯಾಪಜಯಗಳಿಲ್ಲ, ಸಂಧಿಯೂ ಇಲ್ಲ. ಪರಮಾತ್ಮನ ಹೊರತಾಗಿ ಹೀನತೆ ಎಂಬುದಿಲ್ಲ, ಭಯವಿಲ್ಲ, ಕಾಮಕ್ರೀಡೆಯಿಲ್ಲ, ಮರಣವಿಲ್ಲ, ತ್ವರೆಯಿಲ್ಲ, ಅಚಿಂತ್ಯವಿಲ್ಲ, ಅಪರಾಧಿಯಿಲ್ಲ, ವೇದಶಾಸ್ತ್ರಗಳಿಲ್ಲ, ಸಾತ್ವಿಕ ರಾಜಸ ತಾಮಸ ಗುಣಗಳೆಂಬುವಿಲ್ಲ, ಶೈವಾದಿ ಮತಗಳಿಲ್ಲ, ವೇದಾಂತವೆನ್ನುವುದಿಲ್ಲ, ಕಾಯಿಕ ಮಾನಸಿಕಗಳೆನ್ನುವುದಿಲ್ಲ, ಪರವಸ್ತುವೊಂದೇ ಇರುವುದು. ಪರಮಾತ್ಮನ ಹೊರತು ಬಂಧ ಮೋಕ್ಷಗಳಿಲ್ಲ, ವಾಕ್ಯಗಳಿಲ್ಲ, ಐಕ್ಯ ಲಕ್ಷಣಗಳಿಲ್ಲ, ಸ್ತ್ರೀ ರೂಪವಿಲ್ಲ, ಪುರುಷ ರೂಪವಿಲ್ಲ, ನಪುಂಸಕ ರೂಪವಿಲ್ಲ, ಭೂಮಿಯಿಲ್ಲ, ಯಾವ ಪದವೂ ಇಲ್ಲ. ಪರಮಾತ್ಮನ ಹೊರತಾಗಿ ಅಲಂಕಾರವಿಲ್ಲ, ದೋಷಗಳಿಲ್ಲ, ಹೊಗಳಿಕೆ ತೆಗಳಿಕೆಗಳಿಲ್ಲ, ಲೌಕಿಕ ವೈದಿಕಗಳಿಲ್ಲ, ಶಾಸ್ತ್ರವೂ ಇಲ್ಲ, ಶಾಸನವೂ ಇಲ್ಲ, ಯಾವ ಕಟ್ಟು ಕಟ್ಟಲೆಗಳೂ ಇಲ್ಲ, ಸ್ಥೂಲತೆ ಇಲ್ಲ, ಕೃಶತೆ ಇಲ್ಲ, ಸಂತಸವಿಲ್ಲ, ಮದವಿಲ್ಲ, ಭಾವನೆಯಿಲ್ಲ, ಅಭಾವವಿಲ್ಲ, ಕುಲವಿಲ್ಲ, ನಾಮರೂಪಗಳಿಲ್ಲ. ಪರವಸ್ತು ಒಂದೇ ಇರುವುದು. ಪರವಸ್ತುವಿನ ಹೊರತಾಗಿ ಉತ್ಕೃಷ್ಟ ವಸ್ತುವಿಲ್ಲ, ನೀಚ ವಸ್ತುವಿಲ್ಲ, ಶ್ರೇಯಸ್ಸಿಲ್ಲ, ಅಶ್ರೇಯಸ್ಸಿಲ್ಲ, ನಿರ್ಮಲತೆಯಿಲ್ಲ, ಅಪವಿತ್ರತೆಯಿಲ್ಲ, ಜೀವನಿಲ್ಲ, ಮನವಿಲ್ಲ, ಇಂದ್ರಿಯ ನಿಗ್ರಹವೆಂಬುದಿಲ್ಲ. ಪರಮಾತ್ಮನ ಹೊರತಾಗಿ ಶಾಂತಿ ಕಲ್ಪನೆಯಿಲ್ಲ, ಅಪರಾಧವಿಲ್ಲ, ನಿರಪರಾಧಿತೆಯಿಲ್ಲ, ದಮನವಿಲ್ಲ, ಸಮತೆಯಿಲ್ಲ, ಕ್ರೀಡೆಯಿಲ್ಲ, ಹಾವಭಾವಗಳಿಲ್ಲ, ವಿಕಾರವಿಲ್ಲ, ದೋಷಗಳಿಲ್ಲ, ಯತ್ಕಿಂಚಿತ್ ಎನ್ನುವುದೂ ಇಲ್ಲ, ಇಲ್ಲಿ ನಾನೂ ಎನ್ನುವುದೂ ಇಲ್ಲ, ಮಾಯೆಯೂ ಇಲ್ಲ, ಧರ್ಮಾದಿಗಳಿಲ್ಲ, ಧರ್ಮ ಪೀಡೆಯೂ ಇಲ್ಲ, ಧರ್ಮಕ್ಕಾಗಿ ವ್ಯಥೆ ಪಡುವುದೂ ಇಲ್ಲ, ಯೌವನವಿಲ್ಲ, ಬಾಲ್ಯವಿಲ್ಲ, ಜರೆಯಿಲ್ಲ, ಮರಣಾದಿಗಳಿಲ್ಲ, ಬಂಧುಗಳಿಲ್ಲ, ಮಿತ್ರರಿಲ್ಲ, ಶತ್ರುಗಳಿಲ್ಲ, ಉದಾಸೀನರಿಲ್ಲ, ಸಹೋದರರಿಲ್ಲ, ಸಂಬಂಧಿಗಳಲ್ಲದವರೂ ಇಲ್ಲ. ಪರಮಾತ್ಮನೋರ್ವನೇ ಇರುವವನು. ಎಲ್ಲವೂ ಎಂಬುದಿಲ್ಲ, ಯತ್ಕಿಂಚಿತ್ ಎಂಬುದಿಲ್ಲ, ಚತುರ್ಮುಖನಿಲ್ಲ, ಹರಿಯೂ ಇಲ್ಲ, ಶಿವನಿಲ್ಲ, ಎಂಟು ಮಂದಿ ದಿಕ್ಪಾಲಕರೂ ಇಲ್ಲ, ವಿಶ್ವ ತೈಜಸರೆಂಬ ಭೇದವು ಪರಮಾತ್ಮನಿಗಿಲ್ಲ, ಪ್ರಾಜ್ಞನೂ ಇಲ್ಲ. ಈ ಮೂರವಸ್ಥೆಗಳು ಇಲ್ಲದವನು ಎಂಬುದಿಲ್ಲ. ಬ್ರಾಹ್ಮಣ ಕ್ಷತ್ರಿಯ ವೈಶ್ಯರೆನ್ನುವುದಿಲ್ಲ. ಹೀಗೆಲ್ಲ ತಿಳಿಯುವುದೇ ನಿಜವಾದ ಬ್ರಹ್ಮಜ್ಞಾನವು. ನಾಶರಹಿತವಾದ ಆತ್ಮವೇ ಜ್ಞಾನಾಮೃತ ಮನೋಮಯವಾಗಿರುವುದು. ಪುನಃ ಜನಿಸುವುದೆನ್ನುವುದು ಇಲ್ಲ, ಆಮೇಲಾಗುವುದೆನ್ನುವುದು ಇಲ್ಲ, ಕಾಲ ಕಲ್ಪನೆಯೇ ಇಲ್ಲ, ಸಂಭಾಷಣೆಯ ಕಾರಣಗಳು ಇಲ್ಲ, ಮೇಲುಭಾಗ ಎಂಬುದಿಲ್ಲ, ಅಂತಃಕರಣವಿಲ್ಲ, ಕೇವಲ ಚೈತನ್ಯ ಸ್ವರೂಪನೆಂಬುದು ಇಲ್ಲ, ಬ್ರಹ್ಮನೇ ನಾನು ಎನ್ನುವುದು ಇಲ್ಲ, ದ್ವೈತವೂ ಇಲ್ಲ, ದ್ವಿತ್ವವೂ ಇಲ್ಲ, ಭೇದವೂ ಇಲ್ಲ. ಪರಮಾತ್ಮ ವಸ್ತುವಿನ ಪರಮಾತ್ಮ ವಸ್ತುವಿನ ಹೊರತಾಗಿ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯಗಳೆಂಬ ಐದು ಕೋಶಗಳು ಇಲ್ಲ. ಬೋಧನೆ, ಬೋಧನಾ ವಿಷಯ, ಬೋಧಕಗಳೆಂಬ ಮೂರು ಜ್ಞಾನ ಕಾರಣಗಳು ಇಲ್ಲ. ಬಾಧೆ, ಬಾಧಕ, ಮಿಥ್ಯೆಗಳೆಂಬ ಅಸತ್ಯ ವಸ್ತು ಸ್ಥಾಪನಾಕಾರಗಳು ಇಲ್ಲ. ಮಿತಿ, ಮಾನ, ಮೇಯಗಳೆಂಬ ಜ್ಞಾನದ ಮೂರಂಶಗಳೂ ಇಲ್ಲ. ಪ್ರಮಾಣಿಸುವವನಿಲ್ಲ, ಪ್ರಮಾಣವಿಲ್ಲ, ಪ್ರಮಾಣಿಸಲ್ಪಡುವ ವಸ್ತು ವಿಷಯಗಳೂ ಇಲ್ಲ. ಎಲ್ಲವೂ ಪರಮಾತ್ಮ ವಸ್ತುವೇ. ಗುಟ್ಟು ಇಲ್ಲ, ಪ್ರಕಾಶವಿಲ್ಲ, ಮಹತ್ವವಿಲ್ಲ, ಅಣುತ್ವವಿಲ್ಲ, ಈಗ ಪ್ರಪಂಚವೂ ಇಲ್ಲ, ಮುಂದೂ ಇಲ್ಲ, ಹಿಂದೆಯೂ ಇಲ್ಲ, ಪರವಸ್ತು ಒಂದೇ ಇರುವುದು. ಅಂತಃಕರಣದ ಸಂಸಾರವೂ ಇಲ್ಲ, ಜಗತ್ತಿನ ಭ್ರಮೆಯೂ ಇಲ್ಲ, ಚಿತ್ತ ಸಂಸಾರವೂ ಇಲ್ಲ, ಬುದ್ಧಿಯ ಪ್ರಪಂಚವೂ ಇಲ್ಲ, ಪರಮಾತ್ಮನೋರ್ವನೇ ಇರುವವನು. ಲಿಂಗ ರೂಪವಾದ ಸಂಸಾರವೂ ಇಲ್ಲ, ವಾಸನಾಮಯವಾದ ಸಂಸಾರವೂ ಇಲ್ಲ, ಲಿಂಗ ದೇಹ ರೂಪವಾದ ಸಂಸಾರವೂ ಇಲ್ಲ, ಅಜ್ಞಾನ ರೂಪವಾದ ಸಂಸಾರವೂ ಇಲ್ಲ, ಪರಮಾತ್ಮನೋರ್ವನೇ ಇರುವವನು. ವೇದ ರೂಪವಾದ ಸಂಸಾರವಿಲ್ಲ, ಶಾಸ್ತ್ರಾಗಮ ರೂಪವಾದ ಸಂಸಾರವೂ ಇಲ್ಲ, ಬೇರೆ ವಸ್ತುವಿಲ್ಲವೆನ್ನುವ ಅಭೇದ ಸಂಸಾರವೂ ಇಲ್ಲ, ಬೇರೆ ವಸ್ತು ಇದೆ ಎನ್ನುವ ಭೇದ ಸಂಸಾರವೂ ಇಲ್ಲ, ಪರವಸ್ತು ಒಂದೇ ಇರುವುದು. ಭೇದಾಭೇದ ರೂಪವಾದ ಪ್ರಪಂಚವೂ ಇಲ್ಲ, ದೋಷಾದೋಷ ರೂಪವಾದ ಸಂಸಾರವೂ ಇಲ್ಲ, ಗುಣಾಗುಣ ರೂಪವಾದ ಸಂಸಾರವೂ ಇಲ್ಲ, ಶಾಂತಿ ಅಶಾಂತಿ ರೂಪವಾದ ಸಂಸಾರವೂ ಇಲ್ಲ. ಪರಮಾತ್ಮನೋರ್ವನೇ ಇರುವವನು. ಸ್ತ್ರೀಲಿಂಗವೂ ಇಲ್ಲ, ಪುಲ್ಲಿಂಗವೂ ಇಲ್ಲ, ನಪುಂಸಕಲಿಂಗವೂ ಇಲ್ಲ, ಸ್ಥಿರ ವಸ್ತುವೂ ಇಲ್ಲ, ಪರವಸ್ತುವೂ ಇಲ್ಲ, ಸುಖವೂ ಇಲ್ಲ, ದುಃಖವೂ ಇಲ್ಲ, ಶಿಷ್ಟನೋ ಅಶಿಷ್ಟನೋ ಎಂಬುದಿಲ್ಲ, ಯೋಗ್ಯನೋ ಅಯೋಗ್ಯನೋ ಎಂಬುದಿಲ್ಲ, ಭೇದ ಜ್ಞಾನವೂ ಇಲ್ಲ, ಸಾಕ್ಷಿ ವ್ಯವಹಾರವೂ ಇಲ್ಲ, ಧಾರಾಕಾರವಾದ ಬ್ರಹ್ಮಜ್ಞಾನವೆಂಬುದಿಲ್ಲ, ಖಂಡ ಖಂಡವಾದ ವಿಷಯ ಸುಖಾನುಭವ ಎಂಬುದಿಲ್ಲ, ದೇಹಾಭಿಮಾನವಿಲ್ಲ, ಬ್ರಹ್ಮನು ನಾನೂ ಎಂಬುದಿಲ್ಲ. ಅಖಂಡ ಬ್ರಹ್ಮಾನುಭವವನ್ನು ಉಂಟು ಮಾಡುವ ಅಖಂಡ ಜ್ಞಾನವೆಂಬುದು ಇಲ್ಲ. ಎಲ್ಲ ಜ್ಞಾನಗಳನ್ನು ಉಪಮರ್ದಿಸುವ ಎಲ್ಲವೂ ಬ್ರಹ್ಮವೆಂಬ ನಿಶ್ಚಯವೂ ಇಲ್ಲ. ಪರಮಾತ್ಮನೋರ್ವನೇ ಇರುವವನು. ಎಲ್ಲ ಭಾವನೆಗಳ ಅನುಸಂಧಾನವೂ, ಎಲ್ಲ ಭಾವನೆಗಳ ತ್ಯಾಗವೂ, ಎಲ್ಲ ವೃತ್ತಿಗಳ ಇಲ್ಲದಿರುವಿಕೆಯೂ ವಾಸ್ತವವಾಗಿ ಇಲ್ಲ. ಕ್ಷಣ ಕ್ಷಣಗಳಲ್ಲೂ ನಾಶವಾಗುವಂತಹ ಸಾವಿರಾರು ವೃತ್ತಿಗಳಿವೆ ಎನ್ನುವುದು ಸುಳ್ಳು. ಎಲ್ಲ ವೃತ್ತಿಗಳಿಗೆ ಸಾಕ್ಷಿಯೋರ್ವನಿರುವನು ಎಂಬುದು ಇಲ್ಲ. ನಾನೇ ಬ್ರಹ್ಮನೆಂಬ ಭಾವನೆಯೂ ಇಲ್ಲ. ಬ್ರಹ್ಮವಸ್ತು ಒಂದೇ ಸ್ಥಿರವಾಗಿ ಇರುವುದು. ಜಗತ್ತಿಲ್ಲ, ಮನಸ್ಸಿಲ್ಲ, ಅಂತವಿಲ್ಲ, ಕಾರ್ಯಕಲ್ಪನೆಯಿಲ್ಲ, ದೂಷಣವಿಲ್ಲ, ಭೂಷಣವೂ ಇಲ್ಲ, ನಿರಂಕುಶತೆಯೂ ಇಲ್ಲ. ಬ್ರಹ್ಮನಲ್ಲಿ ಆತ್ಮಲೀನತೆ ಎಂಬ ಸುಷುಪ್ತಿಯೂ ಇಲ್ಲ, ಸ್ವಪ್ನವೂ ಇಲ್ಲ, ಕನಿಷ್ಠನೆಂಬುದಿಲ್ಲ, ಧನಾಸಕ್ತನಾದ ಧನಿಕನೆಂಬುದೂ ಇಲ್ಲ. ಆತ್ಮಜ್ಞಾನವೇ ಧನವು, ಆತ್ಮಜ್ಞಾನವಿಲ್ಲದವನೇ ದರಿದ್ರನು. ಆತ್ಮಜ್ಞಾನವಿಲ್ಲದಿರುವುದೇ ಮಹಾಪಾಪವು, ಮಹಾಪಾಪವಿಲ್ಲದವನೇ ಮಹಾಪಾಪಿಯು. ಇಲ್ಲಿಯವರೆಗೆ ನಾನು ಹೇಳಿದಂತಹ ಜ್ಞಾನವು ಯಾವನಿಗಿಲ್ಲವೋ ಆತನೇ ಮಹಾರೋಗಿಯು. ನಾನು ಅಖಂಡಾನುಭವ ರೂಪವಾದ ಬ್ರಹ್ಮವಸ್ತುವು, ಎಲ್ಲವೂ ಬ್ರಹ್ಮ ಸ್ವರೂಪವೇ ಎಂಬ ನಿಶ್ಚಯಾನುಭವ ರೂಪನಾಗಿ ನಾನು ಸದ್ಯ ಮುಕ್ತನೇ ಆಗಿರುವೆನು. ಇಂತಹ ಬ್ರಹ್ಮಾನುಭವವುಳ್ಳವನೇ ಜ್ಞಾನಿಯು, ಅವನೇ ಪರಮೇಶ್ವರನು. ಈ ಜಗತ್ತೆಲ್ಲವೂ ಆನಂದ ಜ್ಞಾನ ರೂಪವಾದ ಪರಬ್ರಹ್ಮ ವಸ್ತುವೇ.
ಈ ಪ್ರಕರಣವನ್ನು ಕೇಳುವವನೂ ಸಹ ಬ್ರಹ್ಮನೇ ಆಗುವನು. ಪರಶಿವನೆಂಬ ಬ್ರಹ್ಮ ತೇಜವು ಒಂದು ಅಲ್ಲ, ಅನೇಕವೂ ಅಲ್ ಇಲ್ಲ, ಅಣುವಲ್ಲ, ಮಹತ್ತಲ್ಲ, ಕಾರ್ಯವಲ್ಲ, ಕಾರಣವಲ್ಲ, ಜಗತ್ತಲ್ಲ, ಜಗತ್ಪತಿಯಲ್ಲ, ರಸವಲ್ಲ, ಗಂಧವಲ್ಲ, ರೂಪವಲ್ಲ, ಬಂಧನ ಹೊಂದಿಲ್ಲ, ಮುಕ್ತವಲ್ಲ, ಉತ್ತಮವಲ್ಲ, ನೀಚವಲ್ಲ, ಜನನ ಮರಣಾದಿಗಳಿಲ್ಲದುದು, ಸದಾ ಆನಂದ ರೂಪವಾದುದು. ಇಂತಹ ಶಂಕರ ರೂಪವಾದ ಸ್ಥಿರ ತೇಜಸ್ಸನ್ನು ನಾನು ಸದಾ ವಂದಿಸುವೆನು. ಇದು ಶ್ರೀ ಶಿವರಹಸ್ಯದ ಆರನೆಯ ಅಂಶದಲ್ಲಿ ಇಪ್ಪತ್ತ ಆರನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.